ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಬೆಂಗಳೂರು ಸಮೀಪದ ಕಾಡುಗೋಡಿಯ ಕೆ ಚನ್ನಸಂದ್ರ ಗ್ರಾಮದ ಬಂಗ್ಲೆ Muniyappa layout Indian gas godown ಸಮೀಪ ಇರುವ ಈ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದಲ್ಲಿ ದೇವರಿಗೆ ಎಷ್ಟು ಪ್ರಾತಿನಿಧ್ಯ ಇದೆಯೋ ಅದೇ ರೀತಿ ಪ್ರಕೃತಿಯು ಕೂಡ ಪ್ರಾತಿನಿಧ್ಯ ನೀಡಿ ದೇವರನ್ನು ಪ್ರಕೃತಿಯಲ್ಲಿ ಕಾಣುವಂಥ ಪರಿಪಾಠವಿದ್ದು, ಸಂಕ್ರಾಂತಿಯ ಹಬ್ಬದ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಕಬ್ಬಿನ ಅಲಂಕಾರದೊಂದಿಗೆ ತಾಯಿಗೆ ಐನೂರ ಒಂದು ದೀಪಗಳನ್ನು ಬೆಳಗುವ ಮುಖಾಂತರವಾಗಿ ಹನ್ನೊಂದು ಕೆ ಜಿ ಕರ್ಪೂರ ಮಕರ ಸಂಕ್ರಾಂತಿ ಜ್ಯೋತಿಯನ್ನು ಬೆಳಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನವನ್ನು ವಿನಿಯೋಗಿಸಲಾಯಿತು. ಇನ್ನು ಈ ದೇವಾಲಯ ನೂರೈವತ್ತು ವರ್ಷಗಳ ಹಿಂದೆ ಹುತ್ತದ ರೂಪದಲ್ಲಿದ್ದು ಭಕ್ತಾದಿಗಳು ಆರಾಧಿಸುತ್ತಾ ಬಂದು ಪುಟ್ಟ ಗುಡಿಯನ್ನು ನಿರ್ಮಿಸಿಕೊಂಡಿದ್ದರು. ಇನ್ನು ಈ ಜಮೀನಿನ ಮಾಲೀಕರಾದ ಬಂಗ್ಲೆಯ ಮುನಿಯಪ್ಪನವರಿಗೆ ತಾಯಿ ಕನಸಿನಲ್ಲಿ ಬಂದು ಇಲ್ಲಿ ದೇವಾಲಯವನ್ನು ನಿರ್ಮಿಸುವಂತೆ ಆಜ್ಞೆ ಮಾಡಿದ ಹಿನ್ನೆಲೆಯಲ್ಲಿ ಅವರು ದೇವಾಲಯವನ್ನು ನಿರ್ಮಾಣ ಮಾಡಿದ ನಂತರ ಇಲ್ಲಿ ಸಾವಿರಾರು ಭಕ್ತಾದಿಗಳು ಬಂದು ಪ್ರತಿ ವರ್ಷ ಕೂಡ ಜಾತ್ರೆ ಮಾಡುತ್ತಿದ್ದು, ಎರಡು ಬಾರಿ ಇಲ್ಲಿ ಪಲ್ಲಕ್ಕಿ ಉತ್ಸವವನ್ನು ಕೂಡ ಮಾಡಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನವನ್ನು ವಿನಿಯೋಗಿಸಲಾಗುತ್ತದೆ. ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ವಿಶೇಷ ಪೂಜೆ ಮಾಡಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಾ ದೇವಿ ಹೋಮವನ್ನು ಮಾಡಿ ಭಕ್ತಾದಿಗಳ ಕಷ್ಟ ನಿವಾರಣೆಗೆ ತಾಯಿ ಮುಂದಾಗಿದ್ದಾಳೆ. ಇನ್ನು ಇಲ್ಲಿ ಪ್ರಧಾನ ಅರ್ಚಕರಾದ ಲಕ್ಷ್ಮಣರವರು ಮಾತನಾಡಿ, ಈ ತಾಯಿಯು ಬೇಡಿ ಬಂದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಪುಟ್ಟ ಗುಡಿಯಾಗಿದ್ದು ಇಂದು ಬೃಹದಾಕಾರವಾಗಿ ದೇವಾಲಯವನ್ನು ಬೆಳೆದಿದ್ದು, ದೇವಿಯಷ್ಟೇ ಇಲ್ಲಿ ಪ್ರಕೃತಿಯು ಕೂಡ ಸ್ಥಾನಮಾನ ನೀಡಿದ್ದು, ಪ್ರಕೃತಿ ಇಲ್ಲದೆ ನಾವಿಲ್ಲ, ದೇವಿ ಇಲ್ಲದೆ ನಾವಿಲ್ಲ ಎಂಬ ನಿಟ್ಟಿನಲ್ಲಿ ಇಲ್ಲಿ ಪೂಜೆಯನ್ನು ಮಾಡಲಾಗುತ್ತಿದೆ. ಇಲ್ಲಿ ಸಂತಾನ ಭಾಗ್ಯಕ್ಕಾಗಿ, ಆರೋಗ್ಯ ಭಾಗ್ಯ, ಹಾಗೆಯೇ ಕೋರ್ಟು ಕಚೇರಿ, ಜಮೀನು ಇತ್ಯಾದಿ ಯಾವುದೇ ಸಮಸ್ಯೆಗಳಿಗೆ ತಾಯಿಗೆ ಹರಕೆ ಕಟ್ಟಿಕೊಂಡರೆ ಅದು ತಾಯಿ ನೀಡುವುದು ಶತಸಿದ್ಧವಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಬರುವ ನೂರಾರು ಭಕ್ತಾದಿಗಳಿಗೆ ತಾಯಿ ಬೇಡಿದ ವರವನ್ನು ನೀಡಿದ್ದು, ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಹನ್ನೊಂದು ಕೆ ಜಿ ಕರ್ಪೂರ, ಕಬ್ಬಿನ ಅಲಂಕಾರ, ಐನೂರು ಒಂದು ದೀಪಗಳನ್ನು ಬೆಳಗಿ ಅಗ್ನಿಕುಂಡವನ್ನು ಹಾಕುವ ಮುಖಾಂತರವಾಗಿ ತಾಯಿಗೆ ವಿಶೇಷ ಪೂಜೆ ಮಾಡಿ ಅನ್ನದಾನ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಿಂದ ಹಾಗೆಯೇ ಇದೇ ಗ್ರಾಮದಿಂದ ಇಮ್ಮಡಳ್ಳಿ ಸೇರಿದಂತೆ ಬೀದರ್ ಹಾಗೂ ಇನ್ನಿತರ ಸ್ಥಳಗಳಿಂದ ಬಂದಿರುವ ಭಕ್ತಾದಿಗಳಿಗೆ ಇಲ್ಲಿ ಮಕ್ಕಳ ಭಾಗ್ಯ ಲಭಿಸಿದ್ದು, ಆರೋಗ್ಯ ಭಾಗ್ಯವು ಉಂಟಾಗಿದ್ದು, ಜೊತೆಗೆ ಅವರು ಬೇಡಿದ ವರ ದೊರೆತಿದ್ದು, ಅವರು ತಾಯಿಯ ಭಕ್ತರಾಗಿ ಪ್ರತಿ ವಾರವೂ ಕೂಡ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿದ್ದು, ಇದನ್ನು ನಾವು ಹೇಳುವುದು ಬೇಡ. ಈ ದೇವಾಲಯದ ಹಿನ್ನೆಲೆಯನ್ನು ಇಲ್ಲಿ ಪ್ರಧಾನ ಅರ್ಚಕರಾದ ಲಕ್ಷ್ಮೀಮೂರ್ತಿಯವರು ತಿಳಿಸುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಬೇಡಿದ ವರ ನೀಡಿದ ಭಕ್ತಾದಿಗಳು ಕೂಡ ದೇವಾಲಯದ ಬಗ್ಗೆ ಏನು ಹೇಳುತ್ತಾರೆ ಒಮ್ಮೆ ಕೇಳಿ.
ನಮಸ್ಕಾರ. ಚನ್ನಸಂದ್ರ ಕಾಡುಗೋಡಿ ಸಿದ್ಧಾರ್ಥ ಲೇಔಟ್ ಬಡಾವಣೆಯಲ್ಲಿ ಶ್ರೀ ಮುನೇಂಕಟಪ್ಪ ಬಂಗ್ಲೆ ಮುನೇಂಕಟಪ್ಪ ಅವರು ಜ ಜಮೀನಲ್ಲಿ ವಾಸವಾಗಿರುವ ನೂರು ನೂರೈವತ್ತು ವರ್ಷದ ಮುಂಚೆ ಇಲ್ಲಿ ಶ್ರೀ ದಕ್ಷಿಣ ಪೂರ್ವ ದಕ್ಷಿಣ ಪಿನಾಕಿ ನದಿ ಮುಂದುಗಡೆ ಇರೋ ಅವರ ಜಮೀನಿನಲ್ಲಿ ಒಂದು ಹುತ್ತ ಇತ್ತು. ಆ ಹುತ್ತದೊಳಗಡೆ ಇಲ್ಲಿ ಆ ಅಗ್ನಿಮೂಲೆಯಲ್ಲಿ ಇರುವಾಗ ಅಲ್ಲಿ ಅವರು ಮನೆ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ಒಂದು ಮನೆ ದೇವತೆ ಆ ವಾಸಿ ಆಗಿರೋದ್ರಿಂದ ಮನೆಯಲ್ಲಿ ಇಟ್ಕೊಂಡಿದ್ದು ಅವರು ಅಲ್ಲಿ ಇಷ್ಟು ದಿನ ವರ್ಷಗಳು ಪೂಜೆ ಮಾಡ್ಕೊಂಡಿದ್ದು ಮತ್ತೆ ಇಲ್ಲಿ ದೇವಸ್ಥಾನ ಕಟ್ಟಿ ಇಲ್ಲಿ ಉತ್ಸವ ಮಾಡಿಸಿ ಕುಂಭಾಭಿಷೇಕ ಮಾಡಿಸಿ ಮಾಡಿದ ಮೇಲೆ ಇಲ್ಲಿ ಎಲ್ಲಾರ್ಗು ಸುಮಾರು ಜನಗಳಿಗೆ ಒಳ್ಳೇದಾಗಿದೆ. ಮತ್ತು ಲಕ್ಷ್ಮೀನಾರಾಯಣ ಅವರ ಬಂಗ್ಲೆ ಮುನೇಂಕಟಪ್ಪ ಅವರ ಮಗ ಲಕ್ಷ್ಮೀನಾರಾಯಣ ಅವರು ಅವರು ಇಲ್ಲಿ ದೇವಸ್ಥಾನ ಕಟ್ಟಿ ಉತ್ಸವ ಮಾಡಿ ಮತ್ತೆ ನಮಗೆ ಅದು ನಾವು ಕೊಟ್ಟಿದ ಮೇಲೆ ನಾವಿಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ನಲ್ವತ್ತು ಮದುವೆ ಫ್ರೀಯಾಗಿ ಮಾಡಿದ್ದೀನಿ. ಹೋಮ ಮಾಡಿಸಿದ್ದೀನಿ. ಪತಂಗಿರಿ ಹೋಮ, ದೇವಿ ಹೋಮ ಮಾಡಿಸಿ ಇಲ್ಲಿ ಮಕ್ಕಳಿಲ್ಲೋರಿಗೆ ಮಕ್ಕಳಿಗೆ ಮತ್ತೆ ಏನೇ ತೊಂದರೆಗಳಿದ್ರೆ ಕೂಡ ಇಲ್ಲಿ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಹೋಗಿದ್ದಾರೆ. ಅಮಾವಾಸ್ಯೆ ಪೌರ್ಣಮಿಗೆ ಫುಲ್ ಪೂಜೆಗಳು ನಡೀತದೆ, ಅಮಾವಾಸ್ಯೆಗೆ ಹೋಮ ನಡೀತದೆ, ಅನ್ನದಾನ ನಡೀತದೆ. ವರ್ಷಕ್ಕೆ ಎರಡು ಸಾರಿ ಪ ಪಲ್ಲಕ್ಕಿ ಮಾಡಿಸ್ತೀವಿ. ದಸರಾಗೆ ಉತ್ಸವ ಕಳಿಸ್ತೀನಿ. ವೈಟ್ ಫೀಲ್ಡ್ ಗುಟ್ಟೆ ಮೇಲೆ ಇಪ್ಪತ್ತೇಳು ಹಳ್ಳಿಯವರು ಅಲ್ಲಿ ಉತ್ಸವ ಮಾಡಿಸ್ತಾರೆ. ಅಲ್ಲಿ ಮುಗಿಸ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬಂದ್ಮೇಲೆ ಇಲ್ಲಿ ಬಲಿ ಪೂಜೆ ಅನ್ನೋದು ನಾವು ಮಾಡ್ತೀವಿ. ಮತ್ತೆ ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿಸ್ತೀನಿ. ಇಲ್ಲಿ ಚನ್ನಸಂದ್ರದ ಹಿಡಿದು ವೈಟ್ ಫೀಲ್ಡ್ ವರ್ಗು ಅನ್ನದಾನ ಮಾಡಿ ನೂರಾರು ಜನಗಳಿಗೆ ಅನ್ನದಾನ ಮಾಡಿಸ್ತೀವಿ. ಮತ್ತೆ ನಮ್ಮ ಸ್ನೇಹಿತರು, ಮತ್ತೆ ನಮ್ಮ ಅಣ್ಣ ತಮ್ಮಂದ್ರು, ಮತ್ತೆ ನಮ್ಮ ಈ ದೇವಸ್ಥಾನ ವಾರಸ್ಥರು, ಮತ್ತೆ ಇಲ್ಲಿ ನನ್ನ ಮಕ್ಕಳು, ಮತ್ತೆ ಇಲ್ಲಿರುವಂತ ಈ ಗ್ರಾಮದಲ್ಲಿರುವಂತ ಹೆಣ್ಮಕ್ಳು ಆಗ್ಬೋದು, ಗಂಡ್ಮಕ್ಳು ಆಗ್ಬೋದು, ಸಿದ್ಧಾರ್ಥ ಲೇಔಟ್ ಬಡಾವಣೆಯಲ್ಲಿರೋ ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಮತ್ತೆ ನನ್ನ ತಾಯಂದ್ರು, ಮತ್ತೆ ಇಲ್ಲಿ ಸಿದ್ಧ ಚನ್ನಸಂದ್ರದಲ್ಲಿರೋ ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಮತ್ತೆ ದೊಡ್ಡವರು, ನಮ್ಮ ಬಂಧು ಬಳಗಗಳು, ಇವರೆಲ್ಲ ನಾ ಹೆಲ್ಪ್ಗಳಿಂದ ಸಾವಿರಾರು ಜನ ಇಲ್ಲಿ ಆ ತಾಯಿ ಒಳ್ಳೇದ್ ಮಾಡಿರೋದ್ರಿಂದ ಅವ್ರು ಬಂದು ನಮ್ಗೆ ದಾನವನ್ನು ಮಾಡಿ ಮಾಡಿ ಕಳಿಸ್ತಾರೆ. ಮತ್ತೆ ಇಲ್ಲಿ ನಾನು ಒಂದು ಚಿಕ್ಕದಾಗೆ ವಯಸ್ಸಾದವರಿಗೆ ಮತ್ತೆ ಮಕ್ಕಳಿಗೆ ಒಂದು ಅನಾಥಾಶ್ರಮವನ್ನು ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಇದೇ ದೇವಸ್ಥಾನ ಮುಂದ್ಗಡೆ ಒಂದು ಫ್ರೀಯಾಗೆ ಧರ್ಮಛತ್ರ ತರ ಒಂದು ಫ್ರೀಯಾಗಿ ಮದುವೆ ಮಾಡೋದಕ್ಕೆ ಒಂದು ಚೌಟ್ರಿನೂ ಮಾಡ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆ ಮಹಾತಾಯಿ ಮತ್ತೆ ಗ್ರಾಮಸ್ಥರು, ಊರವರು ನಮ್ಗೆ ಇಲ್ಲಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡು ಮಕರ ಸಂಕ್ರಾಂತಿ ದಿನ ಈ ದಿನ ಕಬ್ಬಿನ ಅಲಂಕಾರ ಮಾಡಿದ್ದೀವಿ. ಮತ್ತೆ ಮಕರ ಜ್ಯೋತಿ ಬೆಳಗಬಹುದು. ಇಲ್ಲಿ ನಾವು ಅಲಂಕಾರ ಮಾಡಿ ಐನೂರ ಒಂದು ದೀಪಗಳು ಮತ್ತೆ ಹನ್ನೊಂದು ಕೆ ಜಿ ಕರ್ಪೂರ ದೀಪವನ್ನು ಬೆಳಗಿಸಿ ಇಲ್ಲಿ ಕಬ್ಬಿನ ಅಲಂಕಾರ ಮಾಡಿ ಮತ್ತೆ ಉತ್ಸವ ಮಾಡಿ ಐನೂರೊಂದು ದೀಪಗಳನ್ನು ಮಾಡಿಸಿ ಭಕ್ತಾದಿಗಳಿಗೆ ವಿಶೇಷ ಪೂಜೆಯನ್ನು ಮಾಡಿ ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದವನ್ನು ಹಂಚಿ ಇಲ್ಲಿ ಪೂಜೆಯನ್ನು ಮಾಡಿಕೊಟ್ಟು ನಾವು ಹಾಗೆ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಚೆನ್ನಾಗಿರ್ಲಿ, ಮತ್ತೆ ಯಾರಿಗೇನಾದ್ರೂ ತೊಂದರೆ ಆದ್ರೆ ಆ ಮಹಾತಾಯಿ ಕಣ್ಣಾಗಿ ಕಣ್ಣಿಕ್ಕಿ ಕಾಪಾಡ್ಕೊಂಡು ಹೋಗ್ಲಿ. ಇಲ್ಲಿ ಇರೋಂಥ ಅಕ್ಕಪಕ್ಕದಲ್ಲಿರೋ ಜನಗಳಾಗ್ಬೋದು, ಮತ್ತೆ ನನ್ನ ಅಣ್ಣ ತಮ್ಮಂದ್ರಾಗ್ಬೋದು, ಅಕ್ಕ ತಂಗಿರಾಗ್ಬೋದು, ತಾಯಂದಿರಾಗ್ಬೋದು, ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಇಲ್ಲಿ ಕೈ ಎತ್ತಿ ಮುಗಿದು ಆ ಮಹಾತಾಯಿನ ಕಣ್ತುಂಬ ವಹಿಸ್ಕೊಂಡು ಈ ಪ್ರಕೃತಿಯನ್ನು ಮರ ಗಿಡಗಳಲ್ಲಿ ಕೆಳಗಡೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ ದಿವಸ ಬಂದು ಇಲ್ಲಿ ಪೂಜೆಗಳನ್ನು ಮಾಡಿಸ್ಕೊಂಡು ಅವ್ರಿಗೆ ಒಳ್ಳೇದು ದಾರಿಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ಮಂಗಳವಾರ, ಶುಕ್ರವಾರ ಇಲ್ಲಿ ಅಭಿಷೇಕ ಮತ್ತೆ ಪೂಜೆ ಸ್ಥಾನ ಮತ್ತೆ ಅನ್ನದಾನವನ್ನು ನಾನು ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಅಶ್ವಿನಿ. ನಂದು ನಾ ಬೀದರ್ ಸೈಡು. ನಂದು ತುಂಬ ಪ್ರಾಬ್ಲಮ್ ಆಗಿತ್ತು. ಅಂದರೆ ನಂಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಯಿತು. ಅಲ್ಲಿಂದ ನಾ ಇಲ್ಲಿ ಮಂದಿರ ಬರ್ತೇನೆ ನಾನು ಹರ್ ಶುಕ್ರವಾರ ಶುಕ್ರವಾರ. ಆಮೇಲೆ ನಂದು ಬೇಬಿ ಇದ್ದಿಲ್ಲ. ಆಮೇಲೆ ಇಲ್ಲಿ ಬಂದು ನನಗೆ ಬೇಬಿ ಆಯಿತು. ಆಮೇಲೆ ಯಾವಾಗಿಂದ ಬೇಬಿ ಆಗಿದ್ದೀನ ಆವಾಗಿಂದ ನಾನು ಇಲ್ಲಿ ಹರ್ ಶುಕ್ರವಾರ ದಿನ ಪ್ರಸಾದ ಮಾಡ್ತಾ ಪ್ರಸಾದ ಮಾಡ್ತಾಯಿದ್ದೆ. ಅಲ್ಲಿ ಅದಕ್ಕೆ ನಮ್ಗೆ ತುಂಬ ಚಲೋ ಆಗ್ತಾಯಿದೆ. ಫಸ್ಟ್ ಫಸ್ಟ್ ಅಷ್ಟು ಇಲ್ಲ, ಆಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ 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 ತುಂಬ ಆಗಿದೆ ನಂದು ಎಲ್ಲ ಚಲೋ ಆಗಿದೆ. ಕೊಟ್ಟಿದ್ದಾರೆ. ಅಶ್ವಿನಿ.
ನಾವು ನಮ್ಮದು ಇಮ್ಡಳ್ಳಿ, ಸರೋಜಮ್ಮ ಅಂತ ಇಮ್ಡಳ್ಳಿಯಿಂದ ಬರ್ತಾ ಇದ್ದೀರಿ. ನಾವು ಮೂರು ವರ್ಷದಿಂದ ಬರ್ತಾ ಇದ್ದೀರಿ. ನಾವು ಚೆನ್ನಾಗಿದ್ದೀರಿ. ಯಾರೇ ಬಂದ್ರೂ ಒಳ್ಳೆಯದಾಗುತ್ತೆ, ಎಲ್ಲರೂ ಬನ್ನಿರಿ.
ಆರೋಗ್ಯ ಸಮಸ್ಯೆ ಇತ್ತು, ಭಾರಿ ಒಳ್ಳೆಯದಾಗಿದೆ. ಆ ತಾಯಿ ಆಶೀರ್ವಾದದಿಂದ ನಮ್ಗೆ ಒಳ್ಳೆಯದು. ಮೊದಲೆಲ್ಲ ಬೇರೆ ಕಡೆ ಎಲ್ಲ ಹೋಗಿದ್ರಿ, ಅಲ್ಲೇನು ಸ್ವಲ್ಪ ಮೇಲೆ ಕಾಣ್ತಿಲ್ಲ. ಅದೇ ಈ ತಾಯಿಗೆ ಬಂದಾಗ ಭಾರಿ ಒಳ್ಳೇದು ಮಾಡುವ. ಹಾಸ್ಪಿಟ್ಲ್ಗೆಲ್ಲ ಹೋಗಿದ್ರಿ, ಏನು ನಮ್ಗೆ ಅಂತ ಮೇಲೆ ತೋರ್ತಿಲ್ಲ. ಇಲ್ಲಿಗೆ ಬಂದ ಮೇಲೆ ಭಾರಿ ಒಳ್ಳೆ. ಚಂಚಂದ್ರ ಅಂತ ಎಲ್ಲಮ್ಮ ದೇವಸ್ಥಾನ.
ಆ, ನಮ್ಮ ಹೆಸರು ಗಿರ್ಮಲೇಶ್ ಅಂತ. ಈ ದೇವಸ್ಥಾನದಲ್ಲಿ ರೇಣುಕಾ ತಾಯಿ ಹತ್ರ ಎರಡು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ಮಗನ ಸಾಲಿಗೆ ಇಲ್ಲೇ ಹಚ್ಚಿರೋದು. ಇಲ್ಲೇ ಇವನಿಗೆ ಒಂದು ಸಣ್ಣ ಸಣ್ಣ ಮೈಗೆ ಗುಳ್ಳೆ ಆಗ್ತಾ ಇದ್ವು. ಅವಾಗ ಸ್ವಾಮೀಜಿಯವ್ರ ಹತ್ರ ಬಂದು ಅಮ್ಮನವ್ರದಿಂದ ಇದನ್ನು ಮಾಡಿದ ಮೇಲೆ ಹಾಗೆ ಎರಡು ದಿವಸದಲ್ಲಿ ಕಡಿಮೆ ಆಗಿಬಿಡ್ತು. ಅವಾಗಿನಿಂದ ಕಂಟಿನ್ಯೂ ರೇಣುಕಾ ತಾಯಿ ಎಲ್ಲಮ್ಮನ ಹತ್ರ ನಾವು ಯಾವಾಗಲೂ ಬರ್ತಾ ಇರ್ತೀವಿ. ಆಮೇಲೆ ಪ್ರತಿ ದಿವಸನೂ ಬಂದು ತಾಯಿ ದರ್ಶನ ತೊಗೊಳ್ಳದೆ ಏನೂ ಮಾಡಲ್ಲ.
ಪ್ರಿಯಾ, ನಾವು ಆಂಧ್ರದಿಂದ ಬಂದಿದ್ದೀವಿ. ಇಲ್ಲಿ ಕಾಡುಗೋಡಿ ಸಿದ್ಧಾರ್ಥ ಲೇಔಟಲ್ಲಿದ್ದೀವಿ. ಇಲ್ಲಿ ಬಂದು ದೇವಸ್ಥಾನ ಎಲ್ಲ ಎಲ್ಲ ಮಕ್ಕಳಿಗೂ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅನ್ಕೊಂಡೆಲ್ಲ ಆಗ್ತಾ ಐತೆ, ಪರವಾಗಿಲ್ಲ, ಚೆನ್ನಾಗೇ ಐತೆ ದೇವಸ್ಥಾನ, ಇಂಪ್ರೂವ್ ಆಗ್ತೈತೆ, ಚೆನ್ನಾಗಿದೆ. ಅಮಾವಾಸ್ಯೆಗೆ, ಪೌರ್ಣಮಿಗೆ, ಮಂಗಳವಾರ, ಶುಕ್ರವಾರ ಯಾವಾಗ ಮಾಡ್ತಾರೆ ಪೂಜೆ. ಅಂದ್ರೂ ಆ ತಾಯಿ ಒಳ್ಳೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ದಾರಿ ತೋರಿಸ್ತಾ ಇದ್ದಾಳೆ ಈ ಥರ ಮಾಡಿ ಅಂತ. ಚೆನ್ನಾಗೈತೆ.